ಐದನೇ ಬಾರಿಗೆ ನಾನು ಜನರ ಆಶೀರ್ವಾದ ಕೇಳಲಿಕ್ಕೆ ಹೊರಟಿದ್ದೇನೆ. ನಮ್ಮ ಪಾರ್ಟಿಯ ಸರ್ವೋನ್ನತ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿಯವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಜೆ ಪಿ ನಡ್ಡಾ ಅವರು ಮತ್ತು ಶ್ರೀ ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾ ಅವರು, ಇವರೆಲ್ಲರೂ ನಮ್ಮ ರಾಷ್ಟ್ರೀಯ ಘಟಕ ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು, ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಮಾಡಿ ಇವತ್ತು ನನಗೆ ಮತ್ತೊಮ್ಮೆ ಐದನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಾರ. ನಾನು ಶ್ರೀ ಸಿದ್ಧಾರೂಢ ಆಶೀರ್ವಾದದಿಂದ, ಮೂರು ಸಾವಿರ ಮಠದ ಜಗದ್ಗುರುಗಳ ಮೂರು ಸಾವಿರ ಮಠದ ಕರ್ತೃಗದ್ದಿಗೆ ಆಶೀರ್ವಾದದಿಂದ, ಮುರುಘಾ ಮಠದ ಸ್ವಾಮಿಗಳ ಮತ್ತು ಅಲ್ಲಿನ ಆಶಿ ಮಠದ ಆಶೀರ್ವಾದದಿಂದ ಮತ್ತು ಒಟ್ಟಾರೆ ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥ ಎಲ್ಲ ಪ್ರಮುಖ ಮಠಾಧೀಶರು ಎಲ್ಲರೂ ನನಗೆ ಹರಿಸಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ನನಗಿದು ಸಿಕ್ಕಿದೆ. ಮತ್ತು ಅದರ ಜೊತೆಗೆ ಸಾಕಷ್ಟು ಕೆಲಸಗಳು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಆಗಿದೆ. ನಾನು ಜನರ ಜೊತೆಗೆ ಸಂಬಂಧವನ್ನು ಇಟ್ಟಿನಿ, ಕೆಲಸನೂ ಮಾಡಿದ್ದೇನೆ ಮೋದಿಯವರ ಆಶೀರ್ವಾದದಿಂದ. ಹೀಗಾಗಿ ಮೋದಿಯವರನ್ನ ಐದನೇ ಬಾ ಮೂರನೇ ಬಾರಿಗೆ ತರಲಿಕ್ಕೆ, ನಾನು ಐದನೇ ಬಾರಿಗೆ ಆರಿಸಲಿಕ್ಕೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆಯನ್ನು ವ್ಯಕ್ತಪಡಿಸ್ತೇನೆ.